ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಹೊಸ ಸವಾಲುಗಳನ್ನು ಎದುರಿಸಬೇಕಾಗಿದೆ. ಇತ್ತ ಕಡೆ ಪೂಜಾ ಮತ್ತು ಸುಂದ್ರಿ ಮಾಡಿರುವ ಅವಾಂತರಕ್ಕೆ ಭಾಗ್ಯ ಬೆಲೆ ತತ್ತಬೇಕಾಗಿದೆ. ಅದರ ಜೊತೆಗೆ ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಎದುರಾಗ್ತಿರ್ತಕ್ಕಂಥ ಹೊಸ ಸವಾಲನ್ನು ಗೆಲ್ತಾರ, ಏನಾಯಿತು ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಸುಂದ್ರಿ ಮತ್ತು ಪೂಜಾನ ನಂಬಿ ದುಡ್ಡನ್ನು ಕೊಟ್ಟು ಆ ಒಂದು ಪಂಚಲೋಹದ ಪಾತ್ರೆಗಳನ್ನು ತರೋಕೆ ಹೇಳ್ತಾರೆ. ಬಟ್ ಇಲ್ಲಿ ಸುಂದ್ರಿ ಅಂತೂ ಪೂಜಾನು ಕೂಡ ಒಪ್ಪಿಸಿ ಭಾಗ್ಯಗೆ ತುಂಬ ತೊಂದರೆ ಆಗುತ್ತೆ. ದುಡ್ಡನ್ನು ಆಮೇಲೆ ಕೊಡೋಣ ಭಾಗ್ಯಗೆ, ಸುಮ್ಮನೆ ಯಾಕೆ ಕೋಟೆಡ್ ಪಾತ್ರೆಗಳನ್ನು ತಂದು ಕೊಡೋಣ, ಜಸ್ಟ್ ತುಲಾಭಾರಕ್ಕಲ್ವಾ, ದೇವ್ರೇನೆ ಇದನ್ನೆಲ್ಲ ಮಾಡಿ ಅಂತ ಹೇಳಿಲ್ಲ. ಜಸ್ಟ್ ಈ ಕನಿಕಾ ಮತ್ತು ಮೀನಾಕ್ಷಿನೇ ಇಂಟೆನ್ಷನಲಿ ಈ ರೀತಿ ತೊಂದರೆ ಕೊಡಬೇಕು ಅಂತ ಮಾಡಿದ್ದಾರೆ ಅಂತ ಹೇಳಿ ಪೂಜಾನು ಕೂಡ ಒಪ್ಪಿಸ್ಬಿಡ್ತಾರೆ. ಆದರೆ ಇಲ್ಲಿ ಪೂಜಾಗೆ ಇಷ್ಟ ಇಲ್ಲ, ಆದರೂ ಕೂಡ ಅಕ್ಕನಿಗೆ ಕಷ್ಟ ಆಗಬಾರ್ದು ಅಂತ ಆಕೆ ಕೂಡ ಒಪ್ಕೋತಾರೆ. ಫೈನಲಿ ಆ ಒಂದು ತುಲಾಭಾರದ ದಿನ ಬಂದೇ ಬಿಡುತ್ತೆ. ಈ ಕಡೆ ಕಿಶನ್ ಕೂಡ ಆದಷ್ಟು ಇಲ್ಲಿ ಭಾಗ್ಯಗೆ ಭಾರ ಕಡಿಮೆ ಆಗಬೇಕು ಅಂತ ಹೇಳಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತನ್ನ ವೇಟೇಜನ್ನು ಇಳಿಸೋದ್ ಕಡೆ ಗಮನ ಕೊಟ್ಟಿದ್ದಾರೆ. ಊಟ ಮಾಡಿಲ್ಲ ಒಂದೊಂದ, ಜೊತೆಗೆ ತುಂಬಾ ಎಕ್ಸಸೈಸ್ ಕೂಡ ಮಾಡಿದ್ದಾರೆ, ತುಂಬ ಸುಸ್ತಾಗಿದ್ದಾರೆ. ಇಲ್ಲಿ ಭಾಗ್ಯ ಬರ್ತಿದ್ದಾಗೆ ತುಂಬ ಟಯರ್ಡ್ ಆಗಿದೆ ಅಂತ ಅನಿಸ್ತಿದೆ ಅಂತ ಹೇಳಿದಾಗಲೂ ಕೂಡ ಆ ರೀತಿ ಏನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ನಂತರ ಊಟ ಮಾಡ್ಕೊಂಡು ಬಂದಿದ್ರ ಅಲ್ವಾ, ಊಟ ಮಾಡ್ಕೊಳ್ದೆ ಬರಬಾರ್ದು ಅಂತ ಯಾರು ಏನೂ ಹೇಳಿಲ್ವಲ್ಲ, ಮಾಡಿಸ್ತಿರೋ ನಾನು ಊಟ ಮಾಡಬಾರ್ದು ಅಷ್ಟೇ, ಬಟ್ ನೀವು ಊಟ ಮಾಡ್ಬೋದು ಅಂತ ಹೇಳ್ತಿದ್ದಾಗಲೇ ಪೂಜಾ ಬಂದು ಅವನು ಬೇಕಾದ್ರೆ ನನ್ನ ಬಗ್ಗೆ ಕಾನ್ಸಂಟ್ರೇಷನ್ ಮಾಡು ಕಾನ್ಸಂಟ್ರೇಟ್ ಮಾಡೋದನ್ನು ಬಿಟ್ಬಿಡ್ತಾನೆ, ಬಟ್ ಊಟ ಅಂತೂ ಬಿಡೋನಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಪೂಜಾಗೆ ಅರ್ಥ ಆಗಿಲ್ಲ, ನಿಜವಾಗ್ಲೂ ಕಿಶನ್ ಊಟ ಮಾಡಿಲ್ಲ ಒಂದಿನದಿಂದ ಅಂತ. ಇತ್ತ ಕಡೆ ಪಂಚಲೋಹದ ಪಾತ್ರೆಗಳೇನೋ ಬಂದು ಇಳಿದಿದೆ, ಬಟ್ ಇಲ್ಲಿ ಸುಂದ್ರಿ ಮತ್ತೆ ಪೂಜಾ ಮೊದಲು ಅದನ್ನು ಎತ್ಕೊಂಡು ಹೋಗ್ಬಿಡೋಣ ಅಂತ ಟ್ರೈ ಮಾಡ್ತಿದ್ರೆ ಈ ಕಡೆ ಕನಿಕಾಗೆ ಏನೋ ಒಂದು ರೀತಿ ಡೌಟು, ಇದು ನಿಜವಾಗ್ಲೂ ಪಂಚಲೋಹದ ಪಾತ್ರೆಗಳ ಅಂತ ಹೇಳಿ. ಹೌದು ಕನಿಕಾ, ನಿಜವಾಗ್ಲೂ ಪಂಚಲೋಹದ ಪಾತ್ರೆಗಳ ಇದು, ಪಾಪ ನೀನು ಯಾಕೆ ಈ ರೀತಿ ಡೌಟ್ ಬರ್ತಿದ್ಯಾ, ಸುಮ್ಮನಿರು ನಾವು ತೊಗೊಂಡೋಗಿ ಇಡ್ತೀವಿ ಅಂತಿದ್ರೆ, ಇಲ್ಲ ಅಲ್ಲ ನಾನು ಸ್ವಲ್ಪ ನೋಡಲೇಬೇಕು ಅಂತ ಹೇಳಿ ನೋಡೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಸುಂದ್ರಿ ಅವರು ಬೇಡ ಬೇಡ ಅಂತ ತುಂಬಾನೇ ಅವಾಯ್ಡ್ ಮಾಡ್ತಾ ಇದ್ರು ಕೂಡ ಅವರ ಅವಾಯ್ಡ್ನೆಸ್ಸೇ ಇಲ್ಲಿ ನಿಜವಾಗ್ಲೂ ಕನಿಕಾಗೆ ಅನುಮಾನ ಜಾಸ್ತಿ ಆಗುವಾಗೆ ಮಾಡುತ್ತೆ. ಅತ್ತ ಕಡೆ ಕಿಶುನ ಡ್ರೆಸ್ ಚೇಂಜ್ ಮಾಡಿಕೊಂಡು ಪೂಜೆಗೆ ತಯಾರಾಗಬೇಕಾಗಿದೆ. ಆ ಇಲ್ಲಿ ಭಾಗ್ಯ ನೋಡ್ತಿದ್ದಾರೆ ಕಿಶುನ. ಕಿಶುನ್ ತನ್ನ ಕೈಗಳಲ್ಲಿರ್ತಕ್ಕಂಥ ಎಲ್ಲ ಉಂಗುರನ ಚೈನನ್ನ ಎಲ್ಲಾನು ಕೂಡ ತೆಗೆದಿರ್ತಿದ್ದಾರೆ. ಜೊತೆಗೆ ಯಾವುದು ಎಷ್ಟು ವೆಯ್ಟ್ ಇದೆ, ಕಡಿಮೆ ವೆಯ್ಟ್ ಇರೋದು ಯಾರು ಯಾವುದು ಅಂತ ಹೇಳಿ ಆ ಪಂಚೆ ಶರ್ಟಲ್ಲೂ ಕೂಡ ವೆಯ್ಟೇಜನ್ನ ನೋಡ್ತಿದ್ದಾರೆ. ಅಷ್ಟರಲ್ಲಿ ಪುರೋಹಿತರು ಕೂಡ ಬರ್ತಾರೆ. ಪುರೋಹಿತರು ಬರ್ತಿದ್ದಾಗೆ ಏನಪ್ಪಾ ಇದು ಇನ್ನೂ ಕೂಡ ತಯಾರಾಗಿಲ್ವಾ, ಆದಷ್ಟು ಬೇಗ ತಯಾರಾಗು ಅಂತ ಹೇಳ್ತಿದ್ರೆ ಖಂಡಿತ ಪುರೋಹಿತರ ಅಂತ ಕಿಶನ್ ಕೂಡ ಹೇಳಿ ಅವ್ರ ಹತ್ರ ಕೂಡ ಯಾವುದು ವೆಯ್ಟೇಜ್ ಕಡಿಮೆ ಇದೆ, ಸಡಿಲ ಇದೆ ಅಂತ ಹೇಳಿ ಕೇಳ್ತಿದ್ದಾರೆ. ಅಷ್ಟ್ರಲ್ಲಿ ಭಾಗ್ಯ ಬಂದಿದೆ, ಏನು ಮಾಡ್ತಿದ್ರ ಕಿಶನ್ ನೀವು, ಯಾಕೆ ವೆಯ್ಟೇಜನ್ನೆಲ್ಲ ನೋಡ್ತಿದ್ರ, ಯಾವುದಾದ್ರೇನು ಅಂದಾಗ ಆ ರೀತಿ ಏನಿಲ್ಲ, ಸುಮ್ಮನೆ ಹಾಗೆ ನೋಡೋಣ ಅಂತ ಕೇಳ್ತಿದ್ದೆ ಅಷ್ಟೇ ಅಂದಾಗ ಇಲ್ಲೂ ಕೂಡ ನಿಮ್ಮ ತಮಾಷೆ ಬೇಕಾ, ಮೊದಲು ಪುರೋ ಮುಹೂರ್ತಕ್ಕೆ ಲೇಟ್ ಆಗ್ತದೆ, ನೀವು ಮತ್ತು ಪೂಜಾ ಇಬ್ಬರು ಕೂಡ ಆದಷ್ಟು ಬೇಗ ಬನ್ನಿ ಅಂದಾಗ ನಂದೇನೋ ರೆಡಿ ಆಗತ್ತೆ, ಪೂಜಾನೇ ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅಂತ ಟೈಮ್ ಕಿಲ್ ಮಾಡ್ತಿದ್ದಾಳೆ ಅಂತ ಕೂಡ ಕಿಶನ್ ಹೇಳ್ತಾರೆ. ನಂತರ ಇತ್ತ ಕಡೆ ಪೂಜಾ ಮತ್ತು ಸುಂದ್ರಿ ಹೇಗಾದ್ರೂ ಮಾಡಿ ಆ ಪಾತ್ರೆಗಳನ್ನ ಒಳಗಡೆ ತಗೊಂಡು ಹೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಇಲ್ಲಿ ಕನಿಕಾ ಮಾತ್ರ ಅದನ್ನ ಚೆಕ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡ್ಕೋತಾರೆ. ಈ ಕಡೆ ನೋಡ್ತೀನಿ ಅಂತ ಎತ್ಕೊಂಡಾಗ ಈ ಕಡೆ ಅಯ್ಯೋ ಏನು ನೋಡ್ತಿದ್ರ ಕೊಡು ಕನಿಕಾ ಅಂತ ಸುಂದ್ರಿ ಹೇಳ್ತಿದ್ರೆ ಈ ಕಡೆ ಇಷ್ಟು ತೂಕ ಇರುವುದಿಲ್ವಲ್ಲ, ಯಾವ್ದಾದ್ರೂ ಪಂಚಲೋಹದ ಪಾತ್ರೆಗಳು ಇಷ್ಟು ತೂಕ ಇರ್ತಾವ ಅಂತ ಕನಿಕಾ ಕೂಡ ಕೇಳ್ತಾರೆ. ಅದನ್ನ ವೇಟೇಜನ್ನ ಕೂಡ ಇಲ್ಲಿ ಮೀನಾಕ್ಷಿ ಅವ್ರು ಕೂಡ ಚೆಕ್ ಮಾಡಿದಾಗ ಇಷ್ಟು ತೂಕ ಇರೋಕೆ ಸಾಧ್ಯ ಇಲ್ವಲ್ಲ ಪಂಚಲೋಹದ ಪಾತ್ರೆಗಳು ಅಂತ ಹೇಳ್ತಿದ್ದಾಗ ಇಲ್ಲಿ ಸುಂದ್ರಿ ಅವರು ಅದನ್ನ ನಾವೇ ಅಲ್ವಾ ಆರ್ಡರ್ ಕೊಟ್ಟು ಮಾಡಿಸಿರೋದು, ಅದಕ್ಕೆ ಸ್ವಲ್ಪ ಇತ್ತೀಚೆಗೆ ಟ್ರೆಂಡ್ ಚೇಂಜ್ ಆಗಿದೆ, ಅದಕ್ಕೆ ಈ ರೀತಿಯಾಗಿ ತೂಕಗಳಿದೆ ಅಂತ ಹೇಳ್ತಿದ್ದಾರೆ. ನನ್ಗಾದ್ರೂ ಕೂಡ ಇದ್ರ ಮೇಲೆ ಡೌಟು ಅಂತ ಹೇಳಿ ಚೆಕ್ ಮಾಡೋಕೆ ಮುಂದಾಗ್ತಾ ಇದ್ರೆ ಇಲ್ಲಿ ಸುಂದ್ರಿ ಅವರು ಅಯ್ಯೋ ಕೊಡು ಕನಿಕಾ, ನೀನು ಯಾಕೆ ಎತ್ಕೊಂಡು ಹೋಗ್ಬೇಕು, ಇದನ್ನೆಲ್ಲ ನಾವೇ ಎತ್ಕೊಂಡು ಹೋಗ್ತೀವಿ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ ಅಂತದಾಗೆ ನನಗೆ ಯಾಕೋ ನಿನ್ನ ಮೇಲೆ ತೀರಾ ಅನುಮಾನ ಬರ್ತಾ ಇದೆ, ನಾನು ಚೆಕ್ ಮಾಡಲೇಬೇಕು ಅಂತ ಹೇಳಿ ಕಿತ್ಕೊಳ್ಳೋಕೆ ಮುಂದಾಗ್ತಿದ್ರೆ ಅಷ್ಟರಲ್ಲಿ ಇವರಿಬ್ಬರ ಒಂದು ಜಗ್ಗಾಟದಲ್ಲಿ ಆ ಪಾತ್ರೆ ಕೆಳಗಡೆ ಬಿದ್ದೇ ಹೋಗುತ್ತೆ. ಬಿದ್ದು ಹೋಗ್ತಿದ್ದಾಗೆ ಅದಕ್ಕೆ ಹಾಕಿರ್ತಕ್ಕಂಥ ಕೋಟಿಟ್ ಕೂಡ ಹಾಗೆ ಅಳಿಸೋಗುತ್ತೆ. ಒಂದು ಕಡೆ ಅಳಿಸೋಗಿದ್ದನ್ನ ನೋಡಿದ ಸುಂದ್ರಿ ಅವರು ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಎತ್ಕೊಂಡು ಹೋಗೋಣ ಅಂತ ಬರ್ತಾರೆ. ಬಟ್ ಕೊಡಿಲಿ, ನೀನ್ ನಾಟಕ ಮಾಡ್ತಾ ಇದೆಯಾ, ಕಾಣಿಸ್ತಾ ಇದೆ ಇಲ್ಲಿ ಅಂತ ಹೇಳಿ ಕನಿಕಾ ಕಿತ್ಕೋತಾಳೆ. ನೋಡಿ ಅತ್ತೆ ಇಲ್ಲಿ ಕೋಟ್ ಹೊಡೆದಿರೋದು ಕಾಣಿಸ್ತಾ ಇದೆ, ಹೋಗಿದೆ ಇಲ್ಲಿ ಅಂತ ಹೇಳ್ತಿದ್ದಾಗ ಇಲ್ಲಿ ಮೀನಾಕ್ಷಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಈ ಕಡೆ ಕನಿಕಾ ಕೂಡ ಏಯ್ ಭಾಗ್ಯ ಬಾಯ್ಲಿ ಬಾಯ್ಲಿ ಅಂತ ಕಿರ್ಚ್ಕೋತಿದ್ದಾರೆ ಇಲ್ಲಿ ಕನಿಕಾ. ಅಷ್ಟರಲ್ಲಿ ಮನೆಯವ್ರು ಎಲ್ರಿಗೂ ಕೂಡ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಸುಂದ್ರಿಯವರು ಇದೆಲ್ಲ ಬೇಕಿದೆಯಾ ಕನಿಕಾ, ಸುಮ್ಮನೆ ಹೋಗಿ ಶಾಸ್ತ್ರ ಮುಗಿಸ್ಬಿಡೋಣ, ಟೈಮ್ ಆಗತ್ತೆ ಅಂತ ಹೇಳ್ತಿದ್ರು. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿರು ಅಂತ ಹೇಳ್ತಾರೆ ಕನಿಕಾ. ನಂತರ ಇಲ್ಲಿ ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ಕೂಡ ಮನೆಯವರೆಲ್ಲ ಬರ್ತದಾಗೆ ಭಾಗ್ಯ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಭಾಗ್ಯ ಬರಬೇಕು ಇಲ್ಲಿಗೆ ಅಂತ ಹೇಳಿ ಹಠ ಹಿಡಿತಾರೆ. ಫೈನಲಿ ಭಾಗ್ಯ ಕೂಡ ಬರ್ತಾರೆ. ಏನಾಯ್ತು ಏನು ಅಂದಾಗ ನನಗೆ ಗೊತ್ತಿತ್ತು ನೀನು ಇಂಥದ್ದು ಏನೋ ಮನೆ ಹಾಳು ಕೆಲಸ ಮಾಡ್ತೀಯ ಅಂತ, ಮೋಸ್ಕಾತಿ ನೀನು ಹಾಗೆ ಹೀಗೆ ಅಂತಾರೆ. ಏನು ಮೋಸ್ಕಾತಿ ಅಂತೆಲ್ಲ ಮಾತಾಡ್ತಿದ್ಯಾ, ಅಂಥದ್ದು ಏನಾಯ್ತು ಅಂತ ಭಾಗ್ಯ ಕೇಳ್ತಿದ್ರೆ ಏನಾಯ್ತು ಅಂತ ಕೇಳ್ತಿದ್ಯಾ, ನಾವು ಹೇಳಿದ್ವಲ್ವ ನಿನ್ನ ಕೈಲಿ ಆಗಿಲ್ಲ ಅಂದರೆ ಬೇಡ ನಾವೇ ಮಾಡಿಸ್ತೀನಿ ಅಂತ, ಆದರೆ ನೀನು ನಾವೇ ಮಾಡಿಸ್ತೀವಿ ಅನ್ನೋ ರೀತಿ ಬಿಲ್ಡಪ್ ಕೊಟ್ಟ, ಆದರೆ ಇವಾಗ ಮಾಡಿರೋದೇನು ಈ ರೀತಿ ಡೂಪ್ಲಿಕೇಟ್ ಕೋಟ್ ತಗೊಂಡು ಪಂಚಲೋಹದ ಪಾತ್ರೆಗಳು ಅಂತ ಹೇಳಿ ಈ ರೀತಿ ಡ್ರಾಮಾ ಮಾಡ್ತಿದ್ಯಾ ಅಂತ ಕನಿಕಾ ಕೇಳ್ತಿದ್ದಾರೆ. ಈ ಕಡೆ ಚಿನ್ನ ಬೆಳ್ಳಿಲಿ ಮಾಡಬೇಕಾಗಿತ್ತು, ಆದರೆ ನಿಮಗೆ ತೊಂದರೆ ಆಗಬಾರ್ದು ಅಂತ ಪಂಚಲೋಹದ ಪಾತ್ರೆಗಳಲ್ಲಿ ಹೇಳಿದ್ವಿ, ಆದರೂ ಕೂಡ ಅದನ್ನು ಮಾಡೋಕ್ಕಾಗಿಲ್ಲ ಅಂದಮೇಲೆ ಯಾಕೆ ಒಪ್ಕೋಬೇಕಾಗಿತ್ತು ಭಾಗ್ಯ, ಖಂಡಿತವಾಗ್ಲೂ ನೀವು ಎಂಥ ಜನ ಅನ್ನೋದು ಇಲ್ಲೇ ಗೊತ್ತಾಗೋಯ್ತು ಅಂತ ಮೀನಾಕ್ಷಿ ಕೂಡ ಹೇಳ್ತಾರೆ. ಇಲ್ಲಿ ಭಾಗ್ಯಗೆ ಏನೂ ಅರ್ಥ ಆಗ್ತಿಲ್ಲ, ಏನು ಮಾತಾಡ್ತಿದ್ರ ನೀವು ಅಂತದಾಗೆ ನೋಡು ಇಲ್ಲೇ ಗೊತ್ತಾಗ್ತಿದೆ ಕೋಟೆಡ್ ಹೊಡೆದಿರೋದು ಅಂತ ಹೇಳಿ ಕನಿಕಾ ಹೇಳಿದಾಗ ಈ ಕಡೆ ಸುಂದ್ರಿ ಮತ್ತೆ ಪೂಜಾ ಇಬ್ರು ಕೂಡ ತಲೆ ತಗ್ಗಿಸ್ತಾರೆ. ಈ ಕಡೆ ಭಾಗ್ಯ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ ಇಲ್ಲಿ ಕನಿಕಾ ಮೀನಾಕ್ಷಿ ಇಬ್ರು ಕೂಡ. ಇಲ್ಲಿ ಭಾಗ್ಯನ ದಯವಿಟ್ಟು ಏನು ಹೇಳ್ಬೇಡಿ, ಅವಳಿಗೇನೂ ಗೊತ್ತಿಲ್ಲ ಅಂತ ಸುಂದ್ರಿ ಹೇಳಿದ್ರೆ ಇದೇ ರೀತಿ ಹೇಳ್ಕೊಟ್ಲಾ, ಸಿಕ್ಬಿದ್ರೆ ಏನಾದರೂ ನನ್ನ ಮೇಲೆ ಹಾಕ್ಬೇಡ ನಿನ್ ಮೇಲೆ ಹಾಕ್ಕೊಂಡ್ಬಿಡು ಅಂತ ಇದೇ ಕೆಲಸ ಮಾಡಿರ್ತಾಳ್ ಬಿಡು ಭಾಗ್ಯ ಅಂತ ಹೇಳ್ತಿದ್ದಾನೆ ಕಿಶನ್ ಕೂಡ. ಈ ಕಡೆ ಸಾರಿ ಇಲ್ಲಿ ಕನಿಕಾ ಕೂಡ. ನಂತರ ಇಲ್ಲಿ ಕಿಶನ್ ಈ ವಿಷಯನ ಯಾಕೆ ದೊಡ್ಡದು ಮಾಡ್ತಿದ್ಯಾ ಕನಿಕಾ, ಸುಮ್ಮನೆ ಇರು, ಏನೋ ಗೊತ್ತಿಲ್ಲದೇನೋ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ. ಇಲ್ಲಿ ಪೂಜಾ ಮಾತ್ರ ಯಾಕೆ ಎಲ್ಲರೂ ಕೂಡ ನನ್ನ ಅಕ್ಕನ ಮೇಲೆ ರೇಗ್ತಿದ್ರ, ನನ್ನ ಅಕ್ಕಂದು ಯಾವುದೇ ರೀತಿ ತಪ್ಪಿಲ್ಲ, ನನ್ನ ಅಕ್ಕನಿಗೆ ಈ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಬೇರೆ ದಿನ ಇಟ್ಕೋಬಹುದು ಅನ್ನೋ ರೀತಿಯಲ್ಲಿ ಕಿಶನ್ ಮಾತಾಡಿದ್ದಕ್ಕೆ ಇಲ್ಲ, ಮುಹೂರ್ತದಲ್ಲೇ ಆಗಬೇಕು, ಇವತ್ತೇ ನಡಿಬೇಕು ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಭಾಗ್ಯ ಖಂಡಿತವಾಗ್ಲೂ ಇದೇ ಮುಹೂರ್ತದಲ್ಲಿ ನಡೆಯುತ್ತೆ, ನಾನು ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಪೂಜಾಗೆ ದುಡ್ಡು ತಗೊಂಡ್ ಬಾ ಅಂತ ಹೇಳ್ತಾರೆ. ಇಲ್ಲಿ ಅತ್ತೆ ಸೊಸೆ ಇಬ್ಬರು ಕೂಡ ಪಂಚಲೋಹದ ಪಾತ್ರೆಗಳನ್ನ ತಗೊಂಡು ಬರೋಕೆ ಹೋಗಿದ್ದಾರೆ. ಇಲ್ಲಿ ಕನಿಕಾ ಮತ್ತು ಮೀನಾಕ್ಷಿ ಅನ್ಕೋತಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಪೂಜೆ ಈ ಒಂದು ತುಲಾಭಾರ ನಡೆಯೋದಿಲ್ಲ, ಯಾಕಂದರೆ ಅವಳಿಗೆ ಅಷ್ಟು ತೂಕದ ಒಂದು ಪಂಚಲೋಹ ಸಿಗೋದಿಲ್ಲ, ಸಿಕ್ಕಿದ್ರೂ ಶಾರ್ಟೇಜ್ ಆಗಿ ಆಗತ್ತೆ ಅಂತಕ್ಕಂಥದ್ದು. ಫೈನಲಿ ಭಾಗ್ಯ ಮತ್ತು ಕುಸುಮ ಅವರು ಹುಡ್ಕಾಡಿ ತಡ್ಕಾಡಿ ಫೈನಲಿ ಒಂದಷ್ಟು ಪಂಚಲೋಹದ ಪಾತ್ರೆಗಳನ್ನ ತಗೊಂಡು ಬರ್ತಿದ್ದಾರೆ. ಅದ ಕಡೆ ತಾಂಡವ್ ಕೂಡ ಶ್ರೇಷ್ಠ ಶೌರ್ಯನ ತರಾಟೆಗೆ ತಗೋತಾರೆ. ತಗೊಂಡಿದ್ದೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಲೈಫ್ಗೆ ಎಂಟ್ರಿ ಕೊಡಬಾರ್ದು ಅನ್ನೋ ಎಚ್ಚರಿಕೆಯನ್ನು ಕೂಡ ಶೌರ್ಯ ಕೊಡ್ತಾರೆ. ಇಬ್ಬರ ನಡುವೆ ದೊಡ್ಡ ಗಲಾಟೆ ಆಗುತ್ತೆ. ಶ್ರೇಷ್ಠ ಮೇಲೂ ಕೂಡ ರೇಗ್ ಬಿಡ್ತಾರೆ. ನಂತರ ಇಲ್ಲಿ ಆದೀಶ್ವರವ್ರನ್ನ ಭೇಟಿ ಮಾಡುವುದಕ್ಕೆ ಕೆಫೆ ಬಂದಿದ್ದಾರೆ. ಇಲ್ಲಿ ಆದೀಶ್ವರ್ ಅವ್ರಿಗೆ ಮೀನಾಕ್ಷಿ ಕನಿಕ ನಡೆದದ್ದೆಲ್ಲಾನು ಹೇಳ್ತಿದ್ದಾಗ ಹೆಂಗಸು ಲೇಡಿ ಮಾಡೋ ಕೆಲಸದಿಂದ ಟೆನ್ಷನು ಟೆನ್ಷನು ಅಂತಿದ್ದಾರೆ. ಯಾರದು ಏನು ಅಂತ ತಾಂಡವ್ ಹೇಳಿದಕ್ಕೆ ಒಂದು ಲೇಡಿ ನಮ್ಮ ಲೈಫಲ್ಲಿ ಎಂಟ್ರಿ ಕೊಟ್ಟು ನಮ್ಮ ಮನೆ ನೆಮ್ಮದಿನೇ ಹಾಳು ಮಾಡಿಬಿಡ್ದಾಳೆ ಅಂತ ಹೇಳ್ತಿದ್ರೆ ನನಗೂ ಕೂಡ ನನ್ನ ಫಸ್ಟ್ ವೈಫಿಂದ ನನ್ನ ತಂದೆ ತಾಯಿ ದೂರ ಆದರೂ ನನಗೂ ಕೂಡ ನೆಮ್ಮದಿನೇ ಹೊಟ್ಟೋಗಿದೆ ಅಂತ ಕೂಡ ಅವರು ಹೇಳ್ತಾರೆ. ಇಬ್ರಿಗೂ ಕೂಡ ಗೊತ್ತಿಲ್ಲ ಮಾತಾಡ್ತಿರೋದು ಒಂದೇ ಭಾಗ್ಯ ವಿಷಯವಾಗಿ ಅನ್ನೋದು. ಫೈನಲಿ ಭಾಗ್ಯ ಅಲ್ಲಿಗೆ ತರ್ತಿದ್ದಾಗೆ ಕನ್ನಿಕಾಗೆ ಏನಿದು ತೊಗೊಂಡು ಬಂದೇ ಬಿಟ್ಲಲ್ಲ ಅಂದಾಗ ಖಂಡಿತ ಅದು ಶಾರ್ಟೇಜ್ ಆಗತ್ತೆ ಅಂತ ಮೀನಾಕ್ಷಿ ಹೇಳ್ತಾರೆ. ಅದೇ ರೀತಿಯಾಗಿ ತುಲಾಭಾರ ಒಂದು ಕರೆಕ್ಟ್ ಮುಹೂರ್ತದಲ್ಲೇ ಶುರುವಾಗುತ್ತೆ. ಭಾಗ್ಯ ಗೆದ್ರು ಅಂತ ಅನ್ಕೊಳ್ಳುವಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಪಂಚಲೋಹ ಬೇಕಾಗಿದೆ ಕಿಶ್ವಿನನ್ನ ತುಲಾಭಾರ ಮಾಡೋದಕ್ಕೆ. ಫೈನಲಿ ಹಾಗಿದ್ರೆ ಏನು ಮಾಡಬಹುದು ಇಲ್ಲಿ ಭಾಗ್ಯ ಖಂಡಿತವಾಗ್ಲೂ ಎಲ್ಲಿಂದ ತಗೊಂಡು ಬರ್ತಾರೆ ಭಾಗ್ಯ, ಅದನ್ನು ಹೇಗೆ ಗೆಲ್ತಾರೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು.